ಕನ್ನಡ ಚಿತ್ರರಂಗದಲ್ಲಿ ಕಾಸ್ಟಿಂಗ್ ಕೌಚ್ನಂತಹ ಪ್ರಕರಣಗಳು ಕಂಡುಬಂದರೆ ಸರ್ಕಾರ ಕಠಿಣ ಕ್ರಮವನ್ನು ಕೈಗೊಳ್ಳಲಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಕನ್ನಡ ಚಿತ್ರರಂಗದಲ್ಲೂ ಕಾಸ್ಟಿಂಗ್ ಕೌಚ್ ಸದ್ದು ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಸಚಿವರು, ಆ ರೀತಿ ಏನಾದರೂ ಆಗಿದ್ದರೆ ಕ್ರಮ ತೆಗೆದುಕೊಳ್ಳಲಾಗುವುದು, ಮಹಿಳೆಯರ ರಕ್ಷಣೆಗೆ ನಮಗೆ ಮುಖ್ಯವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಆ ವಿಚಾರದ ಬಗ್ಗೆ ಭರವಸೆಯನ್ನು ನೀಡಿದ್ದಾರೆ. ಮಹಿಳೆಯರ ರಕ್ಷಣೆಗೆ ಸರ್ಕಾರ ಸದಾ ಬದ್ಧವಾಗಿದೆ. ಕಾಸ್ಟಿಂಗ್ ಕೌಚ್ನಂತಹ ಪ್ರಕರಣಗಳು ಕಂಡುಬಂದರೆ ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ನಮ್ಮ ಅಂಗನವಾಡಿ ಟೀಚರ್ಗಳಿಗೂ ಗೊತ್ತಿದೆ, ಅವರು ಯಾಕೆ ಈ ರೀತಿ ಮಾತಾಡ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಗೌರವಧನವನ್ನ 4,000 ರೂಪಾಯಿಯನ್ನ ಕೇಂದ್ರ ಸರ್ಕಾರ ಕೊಡುತ್ತೆ, 4,000 ರೂಪಾಯಿ. 7,000 ರೂಪಾಯಿಯನ್ನ ರಾಜ್ಯ ಸರ್ಕಾರ ಕೊಡುತ್ತೆ. ಕೇಂದ್ರ ಸರ್ಕಾರದಿಂದ ನಮಗೆ ಅಂಗನವಾಡಿ ಟೀಚರ್ನ ಸ್ಯಾಲರಿ ಇದೆಯಲ್ಲ, ಅದು 2 ತಿಂಗಳಿಂದ ಬಿಡುಗಡೆ ಆಗಿಲ್ಲ. ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆದ್ಮೇಲೆ ಅದರ ಮ್ಯಾಚಿಂಗ್ ಅಮೌಂಟ್ ಏನು 7,000 ರೂಪಾಯಿ ರಾಜ್ಯ ಸರ್ಕಾರ ಇದೆ, ಅದು ಬಿಡುಗಡೆ ಮಾಡುತ್ತೆ. ಅವಾಗ ಅವ್ರಿಗೆ ದುಡ್ಡು ಹೋಗುತ್ತೆ. ಇದು ಮೊದಲನೇ ಬಾರಿಗೆ ಆಗಿಲ್ಲ, ಇದು ಹಲವಾರು ಬಾರಿ ಆಗಿದೆ. ಪಕ್ಷಾತೀತವಾಗಿ ಗವರ್ಮೆಂಟ್ಗಳಿದ್ದಂಥ ಸಂದರ್ಭದಲ್ಲೂ ಆಗಿದೆ. ಆದ್ರೆ ಒಂದ್ ಮಾತನ್ನ ಹೇಳ್ತೀನಿ, ಬಹಳ ರೆಗ್ಯುಲಾರಿಟಿ ಮಾಡ್ತಾ ಇದ್ದೀನಿ. ಕೇಂದ್ರದ ಸಚಿವರಾದಂತ ಅನ್ನಪೂರ್ಣ ದೇವಿ ಅವರ ಹತ್ರ ನಾನು ಮಾತಾಡಿದ್ದೀನಿ, ಅವ್ರಿಗೆ ಪತ್ರನೂ ಬರ್ದಿದ್ದೀನಿ, ಮೊನ್ನೆ ಟೆಲಿಫೋನ್ ಮುಖಾಂತರನೂ ಮಾತಾಡಿದ್ದೀನಿ. ಆದಷ್ಟು ಶೀಘ್ರದಲ್ಲಿ ಬರೀ 3 ಜಿಲ್ಲೆಯಲ್ಲಿ ಬಿಡುಗಡೆ ಆಗಿಲ್ಲ, ಅವು ಕೂಡ ಈ ಗಣೇಶ ಚತುರ್ಥಿ ಮುಂಚೆನೆ ಬಿಡುಗಡೆ ಮಾಡ್ಬೇಕು. ರೀಸನ್ ಇಲ್ಲ, ಕ್ವಾರ್ಟರ್ಲಿ ಬಿಡ್ತಾ ಇರ್ತಾರೆ, ಏನು ಪರ್ಪಸ್ಫುಲಿ ಅಂತ ನನಗೆ ಅನ್ಸೋದಿಲ್ಲ. ನಮ್ಮ ಇಲಾಖೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡು ಅನುದಾನದಲ್ಲಿ ನಡೆಯುವಂತ ಇಲಾಖೆ. 40% ಕೇಂದ್ರದಿರುತ್ತೆ, 60% ರಾಜ್ಯದಿರುತ್ತೆ. ಆದ್ರೆ ಅಂಗನವಾಡಿ ಸಹಾಯಕರಿಗೆ 2 ಬಾರಿ ಗೌರವಧನವನ್ನ ಹೆಚ್ಚಳ ಮಾಡಿದಂತವ್ರು ಸಿದ್ದರಾಮಯ್ಯ ಸಾಹೇಬರು. 2017ರಲ್ಲೂ ಮಾಡಿದ್ದಾರೆ, 18ರಲ್ಲೂ ಮಾಡಿದ್ದಾರೆ. ಸೊ ನಾವು 7,000 ರೂಪಾಯಿ ಕೊಡ್ತೀವಿ, ಕೇಂದ್ರ 4,000 ರೂಪಾಯಿ ಕೊಡುತ್ತೆ. ಇದ್ರಲ್ಲಿ ಯಾವುದೇ ರೀತಿಯಾದಂತ ಅನುದಾನದಲ್ಲಿ ವಿಳಂಬದಲ್ಲಿ ನಾನು ರಾಜಕಾರಣ ಹುಡ್ಕೋದಿಲ್ಲ. ಇದು ಕ್ವಾರ್ಟರ್ಲಿ ಅವರು ರಿಲೀವ್ ಮಾಡ್ತಾ ಇರ್ತಾರೆ, 3 ತಿಂಗಳಿಗೊಮ್ಮೆ ಕೊಡ್ತಾ ಇರ್ತಾರೆ, ಸಾರಿ 4 ತಿಂಗಳಿಗೊಮ್ಮೆ.